ಈಗಲೇ ನಾವು ಅದನ್ನು ಒಬ್ಬರೊಬ್ಬರೇ ನಾವು ತಗೊಳ್ಳಿಕ್ಕೆ ಆಗೋದಿಲ್ಲ. ಕೆಲವರು ಜನರು ದೇವಸ್ಥಾನಕ್ಕೆ ನೀವು ಇಲ್ಲದೇ ಬಟ್ಟೆಯನ್ನು ಹಾಕೊಂಡು ಬರಬೇಡಿ ಅಂತ ಹೇಳಲಿಕ್ಕೆ ಜನಗಳ ಇನ್ಫ್ಲೋ ಕಡಿಮೆ ಆಗ್ತದೆ. ನನಗೆ ಗೊತ್ತಿರುವ ಜನಗಳ ಹತ್ರ ಅಭಿಪ್ರಾಯವನ್ನು ಕೇಳಿ ಮಾಡುತ್ತೇವೆ ಹೊರತು ಸೀದಾ ಕೂಡ ಅದನ್ನು ಹಾಕೊಂಡು ಮಾಡಿ, ಇದನ್ನು ಹಾಕೊಂಡು ಮಾಡಿ ಅಂತ ಈಗ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಸಾರ್ವಜನಿಕ ಸಭೆಯನ್ನು ಕರೆದು ಅದರ ಬಗ್ಗೆ ಅಭಿಪ್ರಾಯವನ್ನು ಪಡ್ಕೊಂಡು, ಈಗ ಕೆಲವು ದೇವಸ್ಥಾನಗಳು ನೀವು ನೋಡಿರ್ಬೋದು, ಶರ್ಟ್ ತೆಗೆದು ಒಳಗೆ ಹೋಗಬೇಕು. ಅಲ್ಲಿ ಕೆಲವರು ಹೊರಗಡೆಯನ್ನೇ ಕೈ ಮುಗಿದು ಹೋಗ್ತಾರೆ. ಶರ್ಟ್ ತೆಗಿಲಿಕ್ಕೆ ಸ್ವಲ್ಪ ಅವರು ಡ್ರೆಸ್ಸಿಂಗ್ ಇರ್ಬೋದು, ಬಾಕಿದ್ದು ಹಿಂಜರಿತಾರೆ. ಅಂಥ ವ್ಯವಸ್ಥೆಗಳು ಆಗಬಾರ್ದು. ಪೂರ್ತಿ ಸಾರ್ವಜನಿಕರ ವಿಚಾರವನ್ನು ತಿಳ್ಕೊಂಡು ಆನಂತರ ಅದರ ಬಗ್ಗೆ ನಿರ್ಧಾರ. ಈಗ ಯಾವುದೇ ನಿರ್ಧಾರ ಇಲ್ಲ.
ಕೇರಳದಲ್ಲಿ ಮತ್ತು ತಮಿಳುನಾಡಲ್ಲಿ ಏನು ಪ್ರವಾಸಿಗರು ಹೆಚ್ಚು ಬರುವಂಥ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಇದೆ.
ಮತ್ತೆ ಶೃಂಗೇರಿಯಲ್ಲಿ?
ಬಟ್ಟೆ ಮತ್ತು ಶಾಲು, ಮಹಿಳೆಯರು ಸೀರೆ ಅಥವಾ ಸರಿಯಾದ ಒಂದು ದೇಸಿ ಉಡುಪನ್ನು ಹಾಕೊಂಡು ಹೋಗಬೇಕು ಅಂತ ಹೇಳುವಂಥದ್ದು ಇದೆ. ಅದನ್ನಾದ್ರೂ ಇಲ್ಲಿ ಮಾಡ್ಬೋದಲ್ಲ?
ಅದನ್ನು ಮಾಡಲಿಕ್ಕೆ ಅದು ಸಾರ್ವಜನಿಕರ, ನೋಡಿ, ashok rai ಶಾಸಕರು ಒಬ್ಬರೇ ಮಾಡಿದರಂತ ಆಗಬಾರ್ದು. ಸಾರ್ವಜನಿಕರ ಅಭಿಪ್ರಾಯವನ್ನು ಪಡ್ಕೊಳ್ಳೋದು. ನಾವು ಯಾವುದೇ ವಿಚಾರವನ್ನು ತಗೊಳ್ಳುವಾಗ ನಮಗೆ ಮಾಡ್ಬೋದು, ಅಧಿಕಾರ ಇದೆ, ಇಲ್ಲದ ಇದು ಮಾಡಿದ್ರೆ ಸರಿಯಲ್ಲ. ಎಲ್ಲ ಸಾರ್ವಜನಿಕರೇ ಬೇಕಿದ್ರೆ ನನಗೇನು ತೊಂದರೆ ಇದೆ? ಅದು ಕೂಡ ಮಾಡ್ಬೋದು. ಸಾರ್ವಜನಿಕರ ಅಭಿಪ್ರಾಯವನ್ನು ಪಡ್ಕೊಂಡು ಮಾಡ್ಬೋದು. ಬೋರ್ಡೆಲ್ಲ ಹಾಕಿದ್ದಾರೆ, ಅದು ಸ್ಪೆಸಿಫಿಕ್ ಇಲ್ಲ. ಸಾರ್ವಜನಿಕರು ಯಾವ ಅಭಿಪ್ರಾಯವನ್ನು ವ್ಯಕ್ತಪಡ್ತಾರೆ ಅದಕ್ಕೆ ನಾವು ಬದ್ಧ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya 90.8 FM. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Website www.vivekanandapuc.com.